ಹಲೋ, ನಮಸ್ಕಾರ. ಇದು Appu News Kannada, Guruprasad ವರದಿಗಾರರೊಂದಿಗೆ. ಇವತ್ತು ಒಂದು ವಿಶೇಷ ಅತಿಥಿ ಅಂತಲೇ ಹೇಳ್ಬೋದು, ಮಹೇಶ್ವರ ಸರ್ ಅಂತ. ಅವರು ಪೊಲೀಸ್ ಟ್ರಾಫಿಕ್ ವಾರ್ಡನ್, ಸುಮಾರು 40 ವರ್ಷ ಕಾಲದಿಂದ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಆಲ್ಮೋಸ್ಟ್ ನೀವು ಮೈಸೂರು ಜನತೆ ನೋಡಿರ್ತೀರ, ಕೌಟಿಲ್ಯ ಸರ್ಕಲ್ ಹತ್ರ 5ರಿಂದ 7 ಗಂಟೆ ಗಂಟ, 4ರಿಂದ 7 ಗಂಟೆ ಗಂಟ ಪೊಲೀಸ್ ಟ್ರಾಫಿಕ್ ವಾರ್ಡನ್ ಕೆಲಸನ ನಿರ್ವಹಿಸ್ತಾ ಇದ್ದಾರೆ.
4.
ಅನೇಕ ಟ್ರಾಫಿಕ್ ಆ ಸಿಚುವೇಶನ್ ಅಂದರೆ ನಿಮಗೆ ಒಂದು ಆ ಟೈಮಿಂಗ್ಸಲ್ಲಿ DC office ಇರ್ಬೋದು, ಯೂನಿವರ್ಸಿಟಿ ಇರ್ಬೋದು, ಈ ಕಡೆ ಕೋರ್ಟ್ ಇರ್ಬೋದು, ಸುಮಾರು 5 ಗಂಟೆಗೆ ಡ್ಯೂಟಿ ಬಿಟ್ಟ ಕಾರಣ ಸುಮಾರು ಟ್ರಾಫಿಕ್ ಇರ್ತದೆ. ಅವರು 4 ಗಂಟೆ ಬಂದು 7 ಗಂಟೆ ಗಂಟ ಆ ಒಂದು ಸೇವೆನ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಇವತ್ತು ಅವ್ರನ್ನ ಸ್ಪೆಷಲ್ ಆಗಿ ಸಂದರ್ಶನ ಮಾಡ್ತಾ ಇದ್ದೀನಿ. ಅವ್ರನ್ನ ಮಾತಾಡ್ಸೋಣ, ಅವರಲ್ಲಿರೋದು ಏನನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಮಸ್ಕಾರ. ಅಪ್ಪು ನ್ಯೂಸ್ ಕನ್ನಡದಿಂದ ಮೊದಲನೇ ಕೃತಜ್ಞತೆ ಹೇಳ್ತೀನಿ.
Thank you
ಏನು ನಿಮಗೆ ಈ ಒಂದು ಸೇವೆ ಮಾಡಬೇಕು ಅಂತ ಒಂದು ಆಸಕ್ತಿ ಬಂತು ಮಹೇಶ್ ಸರ್?
sir. 1984ರಲ್ಲಿ ಅವಾಗ ಕಮಿಷನರ್ ಇಲ್ಲ ಮೈಸೂರು.
ಹ್ಮ್ ಹ್ಮ್
ಆವಾಗ ಅಡಿಷನಲ್ SP Ramamurthy ಅಂತ ಇದ್ರು ಅವರು. ನಾವು ಅವಾಗ ಸ್ವಲ್ಪ ಕನ್ನಡ ಅನ್ನೋದು ಇದ್ದು ಓಡಾಡ್ತಿದ್ದರು. ನಮ್ಮನ್ನು ಗುರುತಿಸ್ಬಿಟ್ಟು ದಸರಾದಲ್ಲಿ ತಗೊಂಬಂದು ನಮ್ಮನ್ನು ಕೆಲಸದಲ್ಲಿ ಯೂಸ್ ಮಾಡಿದ್ರು, ವಿಶೇಷ ಪೊಲೀಸ್ ಅಧಿಕಾರಿ ಅಂತ. ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದರು. ಅದಾಗ್ತಾ ಇದ್ದಂಗೆ 91-92ಲಿ ಅಡಿಷನಲ್ DCP commission ಬಂದಿದ್ದು. DCP 1 Sudhir ಸಾಹೇಬರು, DCP 1 Sudhir ಸಾಹೇಬರು ಆಮೇಲೆ ಅವ್ರು ಬಂದರು. ಬಂದ ಮೇಲೆ ಮೈಸೂರಲ್ಲಿ ಟ್ರಾಫಿಕ್ ವಾರ್ಡನ್ ಅಂತ ಅವ್ರು ಸ್ಟಾರ್ಟ್ ಮಾಡಿಸಿದ್ರು. ಬೆಂಗಳೂರಿನಲ್ಲಿದೆ ಅದೇ ಮಾತು ಮೈಸೂರಿನಲ್ಲೂ ಸ್ಟಾರ್ಟ್ ಮಾಡಿಸಿದ್ರು.
ಆಮೇಲೆ ಈಗ ನಿಮಗೆ ಮೊದಲನೇ ಪೊಲೀಸ್ ಟ್ರಾಫಿಕ್ ವಾರ್ಡನ್ನೇ ಮಾಡಬೇಕು ಅಂತ ನಿಮಗೆ ಯಾವ ರೀತಿ ಒಂದು ಆಸಕ್ತಿ ಬಂತು ನಿಮಗೆ?
ನಮ್ಮಲ್ಲಿ ರಿಟೈರ್ಡ್ ಮ್ಯಾನ್ಗಳು, ರಿಟೈರ್ಡ್ ಆದವರು, ಎಜುಕೇಷನ್ ಮಾಡ್ತಾರೆ ಸ್ಟೂಡೆಂಟ್ಸ್ಗಳು, ಹೀಗೆ ಎಲ್ಲರೂ ಸೇರಿ ಏನಾದ್ರು ಒಂದು ಕೆಲಸ ಮಾಡಬೇಕು. ಈ ಪೊಲೀಸರು ಮಾಮೂಲಿ ಇದ್ದೇ ಇರುತ್ತೆ, ಅದು ವಾರ್ಡನ್ಸ್ ಅಂತ ಮಾಡಿದಾಗ ಏನಾಗುತ್ತೆ, ನಾವು ಯಾವುದೇ ಥರ ಸಂಭಾವನೆ ಯಾವುದೇ ತಗೊಳ್ಳಲ್ಲ, ಕೊಟ್ಟರು ನಾವು ಬೇಡ ಅಂತ ಹೇಳ್ತೀವಿ. ಆ ಸಂಭಾವನೆ ಕೊಟ್ಟರೆ ಅದನ್ನ ಪೊಲೀಸ್ ಕಲ್ಯಾಣಕ್ಕೆ ಹಾಕೊಳ್ಳಿ, ನಮಗಂತೂ ಬೇಡ ಅಂತ ಹೇಳಿ ನಾವು ಖಡಕ್ಕಾಗಿ ಹೇಳಿದ್ವಿ. ಅವ್ರು ಹೋಗ್ತಾ ಇದ್ದಂಗೆ DCP 2 Salim ಸಾಹೇಬ್ರು ಅಂತ ಬಂದರು. ಅವರಂತೂ ಏನು ಮಾಡಿದ್ರು, ನಮ್ಮನ್ನ ಬಿಡದೆ ನಮ್ಮನ್ನ ನಮ್ಮ ಕೆಲಸ ಕಾರ್ಯಗಳು ನೋಡಿ ತುಂಬ ಮೆಚ್ಕೊಂಡು ಅಂದು ನಮ್ಗೇನು ಮಾಡಿದ್ರು, ಬ್ಲೂ ಇದ್ದ ಡ್ರೆಸ್ನ ತೆಗೆದು ವೈಟ್ ಮತ್ತು ವೈಟ್ ಮಾಡಿದ್ರು. ಪೊಲೀಸಲ್ಲಿ ಏನಿದೆ ಅದೆಲ್ಲ ಬೇಡ, ನಾವೇನು ಯೂಸ್ ಮಾಡ್ತೀವಿ ಪೊಲೀಸ್ ಕ್ಯಾಪ್ ಡ್ಯೂಟಿ ಮಾಡಾಗ ಆ ಬ್ಲೂ ಕ್ಯಾಪ್ ಮಾಡಿದ್ರು. ಆ ಕ್ಯಾಪ್ ಹಂಗಂದ್ರೆ ಎಲ್ಲ ಆಫೀಸರ್ಸು ಡ್ಯೂಟಿ ಮಾಡಾಗ ಬ್ಲೂ ಕ್ಯಾಪ್ ಹಾಕೋಬೇಕು ಅಂತೇಳಿ ಮಾಡಿ ಅದನ್ನು ಹಾಗೇ ಕಂಟಿನ್ಯೂ ಮಾಡಿದ್ರು.
ಆಮೇಲೆ ಈಗ ಪೊಲೀಸ್ ಟ್ರಾಫಿಕ್ ವಾರ್ಡನ್ ಅಂದ್ರೆ ಜನಗಳನ್ನ ಟ್ರಾಫಿಕ್ನ ಕಂಟ್ರೋಲ್ ಮಾಡಬೇಕಾಗತ್ತೆ.
ಹೌದು,
ನೀವು ಸುಮಾರು ಜನ ನೋಡ್ತೀರ, ಒಬ್ಬೊಬ್ರು ಟ್ರಾಫಿಕ್ನ ರೂಲ್ಸ್ ಫಾಲೋ ಮಾಡ್ತಾರೆ, ಒಬ್ಬೊಬ್ರು ರೂಲ್ಸ್ನ ಫಾಲೋ ಮಾಡಲ್ಲ. ಅವಾಗ ಎಸ್ಪೆಷಲಿ ನಿಮಗೆ ಈಗ ದಸರಾ ಬಂದಾಗ ನಿಮಗೆ ಆದ ಅನುಭವಗಳೇನು ಸರ್?
ದಸರಾ ಬಂದಾಗ ಏನಾಗುತ್ತೆ, ಎಲ್ಲ ಅವರವರು ಅರ್ಜೆಂಟಲ್ಲಿ ಇರ್ತಾರೆ. ನಾನು ಹೊಟ್ಟೋಗ್ಬೇಕು, ನಾನು ಹೊಟ್ಟೋಗ್ಬೇಕು, ಲೈಟ್ ಹೊಟ್ಟೋಗುತ್ತೆ, ಲೈಟ್ ಆಫ್ ಆಗುತ್ತೆ, ಲೈಟ್ ಬರುತ್ತೆ ಅನ್ನೋ ಅರ್ಜೆಂಟಲ್ಲಿ ಇರ್ತಾರೆ. ಅವಾಗ ಹೇಳ್ತೀವಿ, ನಾನೇನು ಮಾಡ್ತೇನೆ, ದಸರಾ ಆದರೆ ಬೇರೆ ರಾಜ್ಯದಿಂದ ಬಂದು ಜಿಲ್ಲೆಗಳಿಂದ ಬಂದಿರ್ತಾರೆ. ಆ ಜಿಲ್ಲೆ ಬಂದಂಥ ಒಬ್ಬೊಂದು ಪೊಲೀಸ್ಟು ಸರ್ಕಲ್ ನಿಲ್ಲಿಸ್ತೀನಿ, ನಿಲ್ಲಿಸಿ ನೀವು ಕೆಲಸಗಳು ಮಾಡಬೇಕು. ಹೇಗೆಂದರೆ ನಾನೇ ಸ್ಟಾಪ್ ಕೊಡ್ತೀನಿ, ಕೊಟ್ಟಾಗ ಅವ್ರ ಸಾರ್ವಜನಿಕರಿಗೆ ನೆಮ್ಮದಿಯಿಂದ ಹೋಗೋಕ್ಕೆ ಕೆಲಸಕ್ಕೆ ಅಂತ ನೀವು ಹೇಳಬೇಕು ಅಂತ ಹೇಳಿ ನಾವು 4 ಜನ ಟ್ರಾಫಿಕ್ ಪೊಲೀಸ್ನವ್ರಿಗೆ ಹೇಳ್ತಿರ್ತೀವಿ. ಯಾವಾಗ ನಾವು ಸಿಗ್ನಲ್ ಕೊಟ್ಟು ಪ್ರೆಷರ್ ಕೊಟ್ಟ ತಕ್ಷಣ ಅವ್ರು ಸ್ಟಾಪ್ ಮಾಡ್ತಾರೆ. ನೆಕ್ಸ್ಟ್ ಹೀಗೆ 4 ಸರ್ಕಲ್ ಅವಾಯ್ಡ್ ಮಾಡಿ ಕಳಿಸ್ತಾರೆ. ಈ ಮಾಡ್ತಾ ಏನಾಗ್ತದೆ, ಸಾರ್ವಜನಿಕರಿಗೆ ಏನು ಬೆಳಗ್ಗೆನೇ ಬಂದು ಕೆಲಸಕ್ಕೆ ಬಂದಿರ್ತಾರೆ, ಅದೇ ಮಠ ಬಿಟ್ಟು ಎಲ್ಲೇನೋ ಬಂದಿರ್ತಾರೆ, ಯಾವುದೋ ಊರಿಂದ ಬಂದಿರ್ತಾರೆ. ಅವ್ರಿಗೇನಾಗುತ್ತೆ, ಬಂದಾಗ ನಾವು ಮುಂದೆ ತಾವು ಮುಂದೆ ಅಂತ ಇರ್ತಾರೆ. ಇದೆಲ್ಲದಕ್ಕಿಂತ ಮನೆಯಿಂದ ಏನಾದ್ರು ಪ್ರಾಬ್ಲಮ್ಸ್ ಹೇಳ್ಬಿಟ್ಟಿರ್ತಾರೆ. ಯಾವ್ದಾದ್ರು ಏನೋ ಪ್ರಾಬ್ಲಮ್ಸ್ ಇರ್ಬೋದು, ವಸ್ತು ಇರ್ಬೋದು, ಮತ್ತೊಂದಿರ್ಬೋದು, ಮನೆದೇನೋ ತಂದೆ ತಾಯಿ ಹೇಳಿದಾಗ ಅವರು ತಮ್ಮ ಆ ಮೈಂಡಲ್ಲಿ ಹೋಗ್ತಾ ಇರ್ತಾರೆ. ಅವಾಗ ಕೇವಲ ಒಂದು 20-25 ಸೆಕೆಂಡು ಸ್ಟಾಪ್ ಕೊಟ್ಟು ಅವ್ರಿಗೆ ನೆಮ್ಮದಿಯಿಂದ ಹೋಗಿ ಅವರ ಮಕ್ಕಳು ಮರಿ ಹೆಂಡತಿ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಳ್ಳೋಕೆ ನಾವು ಅವಕಾಶ ಮಾಡ್ತೀವಿ.
ಆಮೇಲೆ ಈಗ ನಿಂತಿರ್ತಾರೆ ಟ್ರಾಫಿಕಲ್ಲಿ ಸಾರ್ವಜನಿಕರು, ಯಾವ್ದಾದ್ರು ಒಂದು ಘಟನೆ ಇದೆಯಾ ನಿಮಗೆ ಫಾಲೋ ಮಾಡದೆ ರೂಲ್ಸ್ನ ಬ್ರೇಕ್ ಮಾಡಿ ಆ ಥರ ಒಂದು ಘಟನೆ ಏನಾರು ಆಗಿದೆಯಾ?
ಅದು ಒಂದು ಎರಡು ಇದ್ದೇ ಇರ್ತದೆ. ಯಾಕೆಂದರೆ ಅಕ್ಕಿ ತಗೊಳ್ಳಿ ಹುಳ ಇರುತ್ತೆ, ಮರ ತಗೊಳ್ಳಿ ಹುಳ ಬರುತ್ತೆ, ಮಣ್ಣಲ್ಲಿ ತಗೊಳ್ಳಿ ಹುಳ ಬರುತ್ತೆ. ಹಾಗೆ 100ರಲ್ಲಿ 1-2 ಇದ್ದೇ ಇರುತ್ತೆ. ಅದನ್ನು ನಾವು ಸ್ವಲ್ಪ ಏನು ಮಾಡೋಕ್ಕೂ ಅವಾಯ್ಡ್ ಮಾಡ್ತೀವಿ. ಅದು ಅವ್ರು ಅರ್ಜೆಂಟ್ ಶಾಲೆಗೆ ಹೋಗ್ಬೇಕಾಗುತ್ತೋ, ಟ್ಯೂಷನ್ಗೆ ಹೋಗ್ಬೇಕಾಗುತ್ತೋ, ಇಲ್ಲ ಮನೆಯಿಂದ ಇನ್ನೊಂದು ಟ್ರೈನ್ಗೆ ಹೋಗ್ಬೇಕಾಗುತ್ತೋ, ಬಸ್ ಹೋಗುತ್ತೋ, ಅರ್ಜೆಂಟ್ ಇದು ಮಾಡ್ತಾರೆ. ಮತ್ತೆ ತಿಳಿ ಹೇಳಿ ನೆಕ್ಸ್ಟ್ ಟೈಮ್ ಇದು ಮಾಡ್ಬಾರ್ದು ನೋಡ್ತೀವಿ.
ಆಮೇಲೆ ನಿಮಗೆ ಈ ಒಂದು ಕಾಯಕನ ಯಾವುದೇ ಕಾಯಕ ತಗೊಂಡ್ರೆ ಇವತ್ತು ಯಾವುದೇ ರೀತಿ ಸಂಬಳ ಅಂತ ಇರ್ತದೆ. ಜನ ಏನಾಗಿದ್ದಾರೆ, ಯಾವುದೇ ನಾವು ಕೆಲಸ ಕಾರ್ಯ ಮಾಡ್ಬೇಕಾದ್ರೆ ದುಡ್ಡು ಅಂತ ಇರ್ತದೆ. ಆದರೆ ನಾನು ಏನೋ ಒಂದು ಕೊಡುಗೆ ಕೊಡಬೇಕು ಸಾರ್ವಜನಿಕರ ಪ್ರಮಾಣವಾಗಿ, ಅದನ್ನ ಮಾಡಬೇಕು ಅಂತ ನಿಮ್ಗೊಂದು ಈ ಒಂದು ಚೈತನ್ಯ, ಹುಮ್ಮಸ್ಸು, ಯಾವುದೊಂದು ಇನ್ಸ್ಪಿರೇಷನ್ ಅಂತ ನೀವು ಹೇಳ್ತೀರಾ?
ದೇಶದಲ್ಲಿ ಒಬ್ಬ ಮೋದಿ 140 ಕೋಟಿ ಜನಕ್ಕೆ ಮೇಂಟೈನ್ ಮಾಡ್ತಾರೆ. ನಾನೊಬ್ಬ ಮನುಷ್ಯ ಮೈಸೂರು ನಗರದಲ್ಲಿ ಇರುವಂಥ ಜನ ಅವ್ರಿಗೆ ಸಂತೋಷದ ಮನೆಗೆ ಹೋಗ್ಬೇಕು ಅಂತ ಸಂತೋಷ ಪಡ್ತೀವಿ. ಹೋದರೆ ಅವ್ರ ಸಂಸಾರದಲ್ಲಿ ಮಕ್ಕಳು ಮರಿ ಫ್ಯಾಮಿಲಿ ಎಲ್ಲ ನಗ್ನಗ್ತಾ ಸಂತೋಷ ಪಡ್ತಾರೆ. ಇದಕ್ಕಿಂತ ಮತ್ತೆ ಬೇರೇನು ಜೀವನದಲ್ಲಿ ಇಲ್ಲ. ಅದನ್ನು ಮಾಡಬೇಕು ಅಂತ ಹೇಳಿ ನನ್ನ ದೇಹದಲ್ಲಿ ಮಾಡ್ಬಿಟ್ಟಿದೆ, ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ.
ಆಮೇಲೆ ಇದೊಂದು ಸಮಯ ಯಾವ ಇದರಿಂದ ಈ ಕಡೆ ಯಾವ ವಾರ ನಿಮಗೆ ಡೈಲಿ ಇರುತ್ತಾ ಅಥವಾ ಇಲ್ಲೇ ಈಗ ಒಂದೊಂದು ಈಗ ಸಂದರ್ಭ ಬೇರೆ ಕಡೆ ಹೋದಾಗ ಈಗ ಯಾರನ್ನ ರಿಪೋರ್ಟ್ ಮಾಡ್ಬೇಕಾಗುತ್ತಾ ಅಥವಾ ನೀವೇ ಸಡನ್ ಆಗಿ ಇದು ಮಾಡ್ತೀರಾ, ಬರ್ದಿರಂಗೆ ಆಗುತ್ತಾ ಆ ಥರ?
ಮೊದಲು KR circle, Pathshala circle, Agrahara ಹೋಗ್ಬೇಕು ಅಂತ ಸಂತೋಷ ಪಡ್ತೀವಿ. ಹೋದ್ರೆ ಅವ್ರ ಸಂಸಾರದಲ್ಲಿ ಮಕ್ಕಳು, ಮನೆ, ಫ್ಯಾಮಿಲಿ ಎಲ್ಲ ನಗನಗ್ತಾ ಸಂತೋಷ ಪಡ್ತಾರೆ. ಇದಕ್ಕಿಂತ ಮತ್ತೆ ಬೇರೆ ಏನು ಜೀವನದಲ್ಲಿ ಇಲ್ಲ. ಅದನ್ನು ಮಾಡಬೇಕು ಅಂತ ಹೇಳಿ ನನ್ನ ದೇಹದಲ್ಲಿ ನಾಟ್ಬಿಟ್ಟಿದೆ, ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ.
ಆಮೇಲೆ ಇದೊಂದು ಸಮಯ ಯಾವ ಇದರಿಂದ ಈ ಕಡೆ ಯಾವ ವಾರ ನಿಮಗೆ ಡೈಲಿ ಇರುತ್ತಾ ಅಥವಾ ಇಲ್ಲೇ ಈಗ ಒಂದೊಂದು ಈಗ ಸಂದರ್ಭ ಬೇರೆ ಕಡೆ ಹೋದಾಗ ಈಗ ಯಾರನ್ನ ರಿಪೋರ್ಟ್ ಮಾಡ್ಬೇಕಾಗುತ್ತಾ ಅಥವಾ ನೀವೇ ಸಡನ್ ಆಗಿ ಇದು ಮಾಡ್ತೀರಾ, ಬರ್ದಿರಂಗೆ ಆಗುತ್ತಾ ಆ ಥರ?
ಮೊದಲು KR circle, Pathshala circle, Agrahara circle, ಆಮೇಲೆ ಕೊನೆಯಲ್ಲಿ ರಾಮಸ್ವಾಮಿ ಸರ್ಕಲ್. ಅಲ್ಲಿ ಬಂದಾಗ ರಾಮಸ್ವಾಮಿ ಸರ್ಕಲ್ನಲ್ಲಿ ಸಿಗ್ನಲ್ ಸ್ಟಾರ್ಟ್ ಆಯಿತು. ಅದನ್ನು ಮಾಡಿದವರು ಸಲೀಂ ಸಾಹೇಬರು. ಅವರು DCP ಹೋಗಿ ಅದೇ ಸುಧೀರ್ ಸಾಹೇಬರು, ಅದೇ ಸಲೀಂ ಸಾಹೇಬ್ ಮತ್ತೆ ಅಗೈನ್ ಮೈಸೂರಿಗೆ ಕಮಿಷನರ್ ಆಗಿ ಬಂದರು. ಬಂದಾಗ ನಮ್ಮನ್ನು ಅವರು ಬಿಟ್ಕೊಡ್ಲಿಲ್ಲ. ತುಂಬ ಸಂತೋಷದ ಪ್ರೀತಿಯಿಂದ ಇಷ್ಟೊತ್ತು ಇದ್ದಿಲ್ಲ ಅಂತೇಳಿ ನಮ್ಮನ್ನು ಬಿಡದೆ ನಮ್ಮ ಕೆಲಸನ ಸಂತೋಷದಿಂದ ಮಾಡ್ತೀವಿ.
ಆಮೇಲೆ ನಿಮಗೆ ಈಗ ಏಜಲ್ಲಿ, ಆ ಏಜಲ್ಲಿ ಒಂದು ಹೇಳ್ದಂಗೆ ಈಗ ಸರ್ಕಾರದಿಂದ ಕೆಲಸದಲ್ಲಿ ನೀವು ಕಾಯ್ತಿರ್ಬೇಕಾದ್ರೆ ನಿಮ್ಗೊಂದು ರಿಟೈರ್ಮೆಂಟ್ ಸಿಗುತ್ತೆ. ನೀವು ರಿಟೈರ್ಮೆಂಟ್ ಅಂತ ರಿಟೈರ್ಮೆಂಟ್ ಹ್ಞೂ ಅಂದ್ರೂ ಆ ಏಜ್ ಆದ್ರೂ ಮಾಡಲೇಬೇಕು ನಾನು ಅಂತ ಯಾವ ಥರ ಹುಮ್ಮಸ್ಸು ನಿಮಗೆ?
ಸರ್, ಪೀಕ್ ಅವರ್ಸ್ ಅಂತ ಕರಿತೀವಿ. ಈ ಪೀಕ್ ಅವರ್ಸಲ್ಲಿ ಎಲ್ಲ ಶಾಲಾ ಕಾಲೇಜು, ಎಲ್ಲ ಆಫೀಸ್ಗಳು ಬಿಡುತ್ತೆ. ಆದರೆ ಮೈಸೂರು ನಗರದಲ್ಲಿ ನಾನು ಕಂಡಾಗೆ ಪೀಕ್ ಅವರ್ಸ್ ಅಂತ ಹೇಳಿದ್ರೆ ಹೈಯೆಸ್ಟ್ ಕೌಟಿಲ್ಯ ಸರ್ಕಲ್. ಯಾಕೆ? ಎಲ್ಲ ವಿದ್ಯಾರ್ಜನೆ, ಎಜುಕೇಟೆಡ್ ಬರುವಂಥವ್ರು, ವಿದ್ಯಾರ್ಜನೆ ಇರುವಂಥವ್ರು, ಅವರು ತಮ್ಮ ವಾಯುವಾಟ ಬಂದ್ ಮಾಡಿ ಏನಾಗಿದೆ ತಲೆ ಕೆಡಿಸ್ಕೊಂಡು ಏನೋ ಬೇಜಾರಿಂದ ಬರ್ತಾ ಇರ್ತಾರೆ. ಬಂದಾಗ ನಾವು ಸ್ಟಾಪ್ ಕೊಟ್ಟಾಗ ಅವ್ರ ಮೈಂಡಲ್ಲಿ ಏನೋ ಇದ್ದು ಗಾಡಿ ಹೊಡೆದಾಗ ಇನ್ಯಾರೋ ಬಂದು ಹೊಡೆದಾಗ ಇಲ್ಲ ಮೂರು ಮೂರು ಜನ ಹೋಗೋರು ಮೊಬೈಲ್ನ ಮಾತಾಡ್ಕೊಂಡು ಅವ್ರನ್ನೆಲ್ಲ ಅವಾಯ್ಡ್ ಮಾಡೋಕ್ಕೋಸ್ಕರ ಇದನ್ನ ಪೀಕ್ ಅವರ್ಸಲ್ಲಿ ಫೋನ್ ಮಾಡಿ ಜನಕ್ಕೆ ವಾಪಸ್.
ಆಮೇಲೆ ಈಗ ಮೈಸೂರು ಅಂದರೆ ದಸರಾ, ವಿಶ್ವವಿಖ್ಯಾತ ದಸರಾ.
ಹೌದು ಸರ್,
ಆ ಒಂದು ದಸರಾ ಟ್ರಾಫಿಕ್ನ ನೀವು ಹೇಳ್ದಂಗೆ ಎಷ್ಟೇ ಪೊಲೀಸ್ ನೇಮಕಾತಿ ಮಾಡಿದ್ರು ಜನಗಳನ್ನ ಟ್ರಾಫಿಕ್ನ ಕಂಟ್ರೋಲ್ ಮಾಡೋದು ಕಷ್ಟ ಇದೆ.
ಹೌದು
ಆದರೆ ದಸರಾ ಬುಟ್ಟಿ ನಿಮ್ಗೆ ಯಾವತ್ತಾರು ಒಂದಿನ ಇಷ್ಟೊಂದು ಅನಿಸಿದ್ದ ದಿನ ಯಾವುದು?
ಸರ್, ದಸರಾ ಬಂದರೆ ಒಂದು ದಿವಸನೂ ವೇಸ್ಟ್ ಮಾಡಲ್ಲ. 10 ದಿನನೂ ನಾನು 9 ದಿನ ಹೊರಗಡೆ ಇರ್ತೀನಿ. ಇನ್ನು ಒಳಗಡೆ 9 10ನೇ ದಿನ ದಸರಾ ನಡೀತಾ ಇರುತ್ತೆ, ಒಳಗಡೆ ನಾನು ಅಲ್ಲೂ ಡ್ಯೂಟಿ ಮಾಡ್ತಾ ಇರ್ತೀನಿ. ನನಗೇನು ಖುಷಿ ಅಂದರೆ, ನಾನು ಏನು ಕೆಲಸ ಮಾಡ್ತೀನಿ ಅದು ನೂರಾರು ಜನಕ್ಕೆ ಒಳ್ಳೇದಾಗಬೇಕು, ಸಾವಿರಾರು ಜನ ಸಂತೋಷದಿಂದ ಖುಷಿ ಪಡಬೇಕು. ಅವಾಗೇನಾಗುತ್ತೆ, ಅವ್ರು ಖುಷಿ ಪಡೋದೇ ನನಗೆ ಒಂಥರ ಖುಷಿ ಆಗುತ್ತೆ. ನಾನೊಬ್ಬ ಎಲ್ಲ ನೋಡಿ ಖುಷಿ ಪಡೋಕ್ಕಿಂತ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಮಂದಿ ನೋಡಿ ಖುಷಿ ಪಡ್ತಾರಲ್ಲ, ಆ ಖುಷಿಗಿಂತ ಮತ್ತೊಂದು ಖುಷಿ ಇಲ್ಲ.
ಆಮೇಲೆ ಇದು ನೀವು ಎಷ್ಟು ವರ್ಷದಿಂದ ಈ ಒಂದು ಕರೆಕ್ಟ್ ಇಸ್ವಿಯಿಂದ ನೀವೊಂದು ಸೇವೆ ಮಾಡ್ತಾ ಬರ್ತಾ ಇದ್ದೀರಾ?
1984ರಲ್ಲಿ ಅಡಿಷನಲ್ SP Ramamurthy ಅಂತ ಬಂದರು. ಅವಾಗ ಕಮಿಷನರ್ ಮೈಸೂರಿನಲ್ಲಿ ಇರಲಿಲ್ಲ. ಆ ಅಡಿಷನಲ್ SP ನಮ್ಮನ್ನ ಯಾವ್ದಾದ್ರು ಗಲಾಟೆ, ಯಾವುದು strike, bus strike, auto strike ಆದಾಗ ಅವ್ರಿಗೆ ಯಾರೂ ಸಪೋರ್ಟು ಸಿಗ್ತಿರ್ಲಿಲ್ಲ. ಆ ಸಪೋರ್ಟರ್ಸ್ ಏನು ಮಾಡ್ತಿದ್ರು, ನಮ್ಮಂತ ತಗೊಂಡು ಬ್ಯಾಚ್ ಕೊಟ್ಟು, ಯೂನಿಫಾರ್ಮ್ ಇಲ್ಲ, ಬ್ಯಾಚ್ ಕೊಟ್ಟು ತಕ್ಕಂತೆ ಮೇಂಟೈನ್ ಮಾಡ್ಕೊಂತ ಆ ಜಾಗದಲ್ಲಿ ನಮ್ಮನ್ನು ಬಿಟ್ಟು ಹೋಗ್ತಾಯಿದ್ರು. ಆಗಿನ ಕಾಲದಲ್ಲಿ ಪೊಲೀಸ್ ಇದ್ರೂ ಸಾಲ್ತಿರ್ಲಿಲ್ಲ. ಬರ್ತಾ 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 ಜನ ಜಾಸ್ತಿ ಆಯಿತು, ವಾಹನ ಸಂಖ್ಯೆ ಜಾಸ್ತಿ ಆಯಿತು. ಪ್ರತಿಯೊಬ್ಬರ ಕೈ ಇದ್ದಿದ್ದು ಬರೀ ಒಂದು ಸೈಕಲ್, ಅದು ಬಿಟ್ಟು ಏನೂ ಇರ್ತಿಲ್ಲ. ಯಾವಾಗ ಟೂ ವೀಲರ್ ಬಂತು, ಕಾರ್ಗಳು ಬಂತು, ಹೊಸ ಹೊಸ ಡಿಸೈನ್ ಕಾರ್ಗಳು ಬಂತು. ಆ ಬಂದಾಗ ಏನಾಯಿತು, ಅವ್ರಿಗೆ ಆ ಖುಷಿಲಿ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಖುಷಿ ಮಾಡ್ತಾವ್ರಲ್ಲ, ಆರಾಮ ಹೋಗೋಣ ಅನ್ನಿಸ್ತಾ ಇರ್ತಾರೆ. ನಾವು ಇದು ಸ್ಟಾಪ್ ಮಾಡಿದಾಗ ಏನು ಸ್ಟಾಪ್ ಮಾಡೋದಕ್ಕೆ ಅಂತ ನೋಡ್ತಾರೆ. ಅವಾಗೇನಾಗ್ತದೆ, ಅವ್ರಿಗೆ ಏನು ಜನ ನಿಂತಿರ್ತಾರೆ ನೋಡಿದಾಗ, ಓ ನಾವು ನಿಲ್ಬೇಕು, ನಿಧಾನ ಹೋಗ್ಬೇಕು ಅಂತ ಮೈಂಡಿಗೆ ಬಂದು ಸಂತೋಷದಿಂದ ಹೋಗ್ತಾರೆ.
ಆಮೇಲೆ ನಿಮ್ಗೀಗ ಟ್ರಾಫಿಕ್ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಯಾವ ರೀತಿ ಸಪೋರ್ಟ್ ಸಿಗುತ್ತೆ ನಿಮಗೆ?
ಹೈಯರ್ ಆಫೀಸಿಂದ ತುಂಬ ಸಪೋರ್ಟ್ ಇದೆ. ಕಮಿಷನ್ರಿಂದ ಹಿಡಿದು DCP ಇರೋ ಮೇಡಮ್ ಇದು ಹಿಡಿದು ಜಾಹ್ನವಿ ಮೇಡಮ್, DCP 1 ಇರುವಂಥ ನಮ್ಮ ಸರ್ ಎಲ್ಲರೂ ಸುಧಾ ನನ್ನ ತುಂಬ ಡ್ಯೂಟಿಯಿಂದ ಸಂತೋಷ ಪಡ್ತಾರೆ. ದೇಶ ಓಟು ಬನ್ನಿ ಬನ್ನಿ ಆಫೀಸ್ಗೆ ಅಂತಾರೆ. ಬಂದಾಗ ಅವನು ತಮ್ಮ ಬಿಸಿಲಿರ್ತಾರೆ. ಅಂಥ ಟೈಮಲ್ಲಿ ನಾನು ಹೋಗಿ ಅರ್ಧ ಗಂಟೆ ಮಾತಾಡಿದ್ರೆ ಅವರು ಒಬ್ಬ ಜಿಲ್ಲೆಗೆ ಸಂಬಂಧಪಟ್ಟವರು ನಗರಕ್ಕೆ, ಆ ಬಿಸಿಲಿ ನಾನು ಕೂತ್ಕೊಂಡು ಮಾತಾಡ್ತಿದ್ರೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಆದ್ದರಿಂದ ಅದಕ್ಕೆ ಜಾಸ್ತಿ ಇಚ್ಛೆ ಪಡೋದು ಹೋಗಲ್ಲ.
ನಿಮ್ಗೇನಾದ್ರು ಡಿಪಾರ್ಟ್ಮೆಂಟಿಂದ ಏನಾದ್ರು ಪ್ರಶಸ್ತಿ
ಸರ್, ನನಗೆ ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡಿದ್ದೆ
ಯಾವ ಇಸ್ವಿ?
1922ರಲ್ಲಿ, ಡಿಸೆಂಬರ್ ನವೆಂಬರ್ನಲ್ಲಿ 23, ಈಗ 24 ನಡೀತಾ ಇದೆ. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ.
ಹೋದ ವರ್ಷ ಅದು ಬಿಟ್ಟು ಇನ್ಯಾವ್ದಾದ್ರು ಪ್ರಶಸ್ತಿ ತಗೊಂಡಿದ್ದೀರಾ?
ಹೌದು.
ಲಯನ್ಸ್ ಕ್ಲಬ್, ರೋಟರಿ ಕ್ಲಬ್, ಸಂಘ ಸಂಸ್ಥೆಗಳು, ಇನ್ನು ಇತರ ಸಂಘ ಹೇಳಕ್ಕೆ ಅಸಾಧ್ಯ ಆಗಿಬಿಟ್ಟಿದೆ. ಈಗ ಲಾಸ್ಟ್ ಈ ವರ್ಷ ಜನವರಿಯಲ್ಲಿ ಸಂಚಾರ ಸಪ್ತಾಹ ಅಂತ ನಡೀತು. ಅದು ನಡೆದಾಗ ಇದೇ ಜಾಹ್ನವಿ DCP 2 madam ನನ್ನನ್ನು ಅರಮನೆ ಮುಂದೆ ಕೂರಿಸಿ ಸಾವಿರಾರು ಜನರ ಮುಂದೆ ಸನ್ಮಾನ ಮಾಡಿ ನನ್ನ ಬೀಳ್ಕೊಟ್ರು.
ಈಗ ನಿಮಗೆ ಇನ್ಸ್ಪಿರೇಷನ್ ಅಂತ ಹೇಳ್ತಾರೆ, ಯಾವುದೇ ಒಂದು ಮಾದರಿ ಅಂದರೆ ನಾವು ಅವ್ರು ನೋಡಿ ನಾವು ಅವ್ರ ಥರ ಆಗ್ಬೇಕು, ಅವ್ರು ಹೋಗೋ ಮಾರ್ಗದಲ್ಲಿ ಮಾಡಬೇಕು ಅಂತ. ನಿಮ್ಗೆ ಯಾರು ಸರ್ ಇನ್ಸ್ಪಿರೇಷನ್?
ನಮಗೆ ಏನು ಸಾರ್ವಜನಿಕರು ಇದ್ದು ಕೆಲಸ ಮಾಡ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ. ಆ ಖುಷಿ ನೋಡಿದಾಗ ನಮಗೆ ಇನ್ಫಾರ್ಮೇಷನ್ ಹೆಚ್ಚಾಗಿ ಅವರು ಸಂತೋಷದಿಂದ ಮನೆಗೆ ಹೋಗಬೇಕು. ಒಬ್ಬ ಆಫೀಸರ್ ಬಂದು ರಿಟೈರ್ಡ್ ಆಗಿ ಮನೆ ಹೋಗ್ತಾರೆ. ನಾನು 91, 92 ಸರ್ವಿಸ್ ಆಗಿದ್ದು, ಇವತ್ತು 2024, ಇನ್ನು ವಾರ ಬಂದರೆ 25 ಸ್ಟಾರ್ಟ್ ಆಗುತ್ತೆ. ಅಂತೂ ಇಲ್ಲಿ ಗಂಟನೂ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಂದು ಜಾಸ್ತಿ ಜನಸಂಖ್ಯೆ ಇತ್ತು, ಕಡಿಮೆ ಇತ್ತು. ಆದರೂ ನನ್ನ ತುಂಬ ದುಡ್ಡಿನ ಸಂತೋಷ ಪಡ್ತಾರೆ. ದೇಶ ಓಟು ಬನ್ನಿ ಬನ್ನಿ ಆಫೀಸ್ಗೆ ಅಂತಾರೆ. ಹೋದಾಗ ಅವರು ತಮ್ಮ ಬಿಸಿಲಿರ್ತಾರೆ. ಅಂಥ ಟೈಮಲ್ಲಿ ನಾನು ಹೋಗಿ ಅರ್ಧ ಗಂಟೆ ಮಾತಾಡಿದ್ರೆ ಅವರು ಒಬ್ಬ ಜಿಲ್ಲೆಗೆ ಸಂಬಂಧಪಟ್ಟವರು, ಅದಕ್ಕೆ ಆ ಬಿಸಿಲಿ ನಾನು ಕೂತ್ಕೊಂಡು ಮಾತಾಡ್ತಿದ್ರೆ ಅವ್ರಿಗೆ ಬರ್ತಾರೆ. ಆದ್ದರಿಂದ ಅದು ಜಾಸ್ತಿ ಇಚ್ಛೆ ಪಡೋದು.
ನಿಮ್ಗೇನಾದ್ರು ಡಿಪಾರ್ಟ್ಮೆಂಟ್ ಏನಾದ್ರು ಪ್ರಶಸ್ತಿ?
ಸರ್, ನನಗೆ ರಾಜ್ಯೋತ್ಸವ ಪ್ರಶಸ್ತಿ
ಯಾವ ಇಸ್ವಿ?
1922ರಲ್ಲಿ ನವೆಂಬರ್ ಡಿಸೆಂಬರ್ ನವೆಂಬರ್ನಲ್ಲಿ 23, ಈಗ 24 ನಡೀತಾ ಇದೆ. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ.
ಹೋದ ವರ್ಷದಲ್ಲಿ. ಅದು ಬಿಟ್ಟು ಇನ್ಯಾವ್ದಾದ್ರು ಪ್ರಶಸ್ತಿ?
ಲಯನ್ಸ್ ಕ್ಲಬ್, ರೋಟರಿ ಕ್ಲಬ್, ಸಂಘ ಸಂಸ್ಥೆಗಳು, ಇನ್ನು ಇತರ ಸಂಘ ಹೇಳಕ್ಕೆ ಅಸಾಧ್ಯ ಆಗಿಬಿಟ್ಟಿದೆ. ಈಗ ಲಾಸ್ಟ್ ಈ ವರ್ಷ ಜನವರಿಯಲ್ಲಿ ಸಂಚಾರ ಸಪ್ತಾಹ ಅಂತ ನಡೀತು. ಅದು ನಡೆದಾಗ ಇದೇ ಜಾಹ್ನವಿ DCP 2 madam ನನ್ನನ್ನು ಅರಮನೆ ಮುಂದೆ ಕೂರಿಸಿ ಸಾವಿರಾರು ಜನರ ಮುಂದೆ ಸನ್ಮಾನ ಮಾಡಿ ನನ್ನ ಬೀಳ್ಕೊಟ್ರು.
ಈಗ ನಿಮಗೆ ಇನ್ಸ್ಪಿರೇಷನ್ ಅಂತ ಹೇಳ್ತಾರೆ, ಯಾವುದೇ ಒಂದು ಮಾದರಿ ಅಂದರೆ ನಾವು ಅವ್ರು ನೋಡಿ ನಾವು ಅವ್ರ ಥರ ಆಗ್ಬೇಕು, ಅವ್ರು ಹೋಗೋ ಮಾರ್ಗದಲ್ಲಿ ಮಾಡಬೇಕು ಅಂತ. ನಿಮ್ಗೆ ಯಾರು ಸರ್ ಇನ್ಸ್ಪಿರೇಷನ್?
ನಮಗೆ ಏನು ಸಾರ್ವಜನಿಕರು ಇದ್ದು ಕೆಲಸ ಮಾಡ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ. ಆ ಖುಷಿ ನೋಡಿದಾಗ ನಮಗೆ ಇನ್ಫಾರ್ಮೇಷನ್ ಹೆಚ್ಚಾಗಿ ಅವರು ಸಂತೋಷದಿಂದ ಮನೆಗೆ ಹೋಗಬೇಕು.
ಒಬ್ಬ ಆಫೀಸರ್ ಬಂದು ರಿಟೈರ್ಡ್ ಆಗಿ ಮನೆ ಹೋಗ್ತಾರೆ. ನಾನು 91, 92 ಸರ್ವಿಸ್ ಆಗಿದ್ದು, ಇವತ್ತು 2024, ಇನ್ನು ವಾರ ಬಂದು 25 ಸ್ಟಾರ್ಟ್ ಆಗುತ್ತೆ. ಅಂತೂ ಇಲ್ಲಿ ಗಂಟನೂ ನಾನು ಕೆಲಸ ಮಾಡ್ತಾಯಿದ್ದೀನಿ. ಅಂದು ಜಾಸ್ತಿ ಜನಸಂಖ್ಯೆ ಇದ್ದಿಲ್ಲ, ಕಡಿಮೆ ಇತ್ತು. ಆದರೂ KR circle ಮುಖ್ಯವಾಗಿ ಅಲ್ಲಿ ಮಾಡ್ತಾಯಿದ್ವಿ. KR circle ಆದಮೇಲೆ ಹಬ್ಬ ಹರಿದಿನಗಳಲ್ಲಿ ಮಾರ್ಕೆಟ್ ಸುತ್ತ ಪಾರ್ಕಿಂಗ್ ಮಾಡಿಸ್ತಿದ್ವಿ, ಅದನ್ನೆಲ್ಲ ಅವಾಯ್ಡ್ ಮಾಡಿ ಕಳಿಸ್ತಿದ್ದು. ಹಾಗೆ ಮಾಡ್ತಾ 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 ಜಾಸ್ತಿ ಎಲ್ಲ ಆಯಿತು ಅಂದರೆ ರಾಮಸ್ವಾಮಿ ಸರ್ಕಲ್ ಹೈಯೆಸ್ಟ್ ಇದಾಗೋಯ್ತು. ಸಿಟಿ ಬಸ್ಸೆಲ್ಲ ಅಲ್ಲೇ ಇದ್ದಿತ್ತು, ಅದನ್ನೆಲ್ಲ ಚೇಂಜ್ ಮಾಡಿ ಅರಮನೆ ಸುತ್ಕೊಂಡು ಅಶೋಕ ರೋಡ್ ಸುತ್ಕೊಂಡು ಹೀಗೆ ಚೇಂಜಸ್ ಮಾಡಿದ್ರು. ಆಮೇಲೆ ಅರಸು ರೋಡ್ ಆಯಿತು. ಅರಸು ರೋಡಿಂದ ಹೋಗಿ ಆ ಕಡೆಯಿಂದ ಬರಂಗ್ ಮಾಡಿದ್ರು. ಈ ಕೊನೆಗೆ ಈಗ ಅಂಡರ್ ಬೆಲ್ಟ್ ರೋಡಿಂದ ಬಂದು ರಾಮಸ್ವಾಮಿ ಸರ್ಕಲ್ ಬಂದು ಅಲ್ಲಿಂದ ಬೈಫರ್ಕೇಶನ್ ಆಗ್ತಾರೆ. ಅಲ್ಲಿ ಬಂದಾಗ ನಂಜನಗೂಡು ಆ ಕಡೆ ಹೋಗ್ತಾರೆ, ಊಟಿ ಹಂಗೆ ಹೋಗ್ತಾರೆ. ಮೇಲಕ್ಕೆ ಬಂದು ಈ ಕಡೆಯಿಂದ KR Nagar, Hunsur, Piriyapatna, Madikeri, Mangaluru ಈ ಥರದ ಜನ ಬಸ್ಸು ಬರ್ತಾರಲ್ಲ, ತುಂಬ ಜನ ಬಂದು ಹೋಗ್ತಾರೆ. ಅವರು ನೆಮ್ಮದಿಯಿಂದ ಹೋಗ್ಬೋದು, ಯಾವ ಥರ ಅಡೆತಡೆ ಇರಬಾರ್ದು ಅಂತೇಳಿ ನನಗೆ ಇಂಪ್ರೂವೇಷನ್ ಸಂತೋಷದಿಂದ ಆ ಕೆಲಸ ಮಾಡ್ತೀನಿ.
ಇವತ್ತು ಸಮಾಜಕ್ಕೆ ಯುವತಿ ಯುವತಿಯರಾಗಿ ಈ ಒಂದು ಏಜಲ್ಲಿ ನೀವು ಒಂದು ಪೊಲೀಸ್ ಟ್ರಾಫಿಕ್ ವಾರ್ಡನ್ ಸೇವೆ ಮಾಡಿ ಟ್ರಾಫಿಕ್ನ ಕಂಟ್ರೋಲ್ ಮಾಡ್ತಾ ಇದ್ದೀರಾ. ಏನು ನೀವು ಯುವತಿ ಈಗಿನ ಕಾಲದ ಯುವತಿ ಯುವಕರಿಗೆ ಏನಂತ ನೀವು ಹೇಳ್ತೀರಿ? ಇನ್ಸ್ಪಿರೇಷನ್ ಏನು, ಯಾವ ರೀತಿ ಮಾರ್ಗದಲ್ಲಿ ಹೋದ್ರೆ ಒಂದು ಛಲ ಅಚೀವ್ಮೆಂಟ್ ಮಾಡ್ಬೋದು?
ಅವು ಏನಾಗಿದೆ, ಎಜುಕೇಷನ್ ಮಾತ್ರ ಗೊತ್ತಿರ್ತದೆ. ಆ ಎಜುಕೇಷನ್ ಫ್ರೆಂಡ್ಶಿಪ್ ಅವರು ಇರ್ತಾರೆ. ಅವರು ಒಬ್ರು ಹೋಗ್ತಾ ಇರ್ತಾರೆ, ಹೆಲ್ಮೆಟ್ ಹಾಕಿರಲ್ಲ, ಇಬ್ರು ಹೋಗ್ತಾರೆ ಹೆಲ್ಮೆಟೇ ಇರಲ್ಲ. ಅವಳಾರು ಫ್ರೆಂಡ್ ಬಂದ ತಕ್ಷಣ ಡ್ರಾಪ್ ಕೊಟ್ಬಿಡು ಅಂದರೆ ಮೂರು ಮೂರು ಜನ ಮೊಬೈಲ್ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಇವರೇನೋ ಮಾಡ್ಬಿಟ್ಟು ಹೋದ್ರೆ ಹೆಚ್ಚು ಕಮ್ಮಿ ಆದರೆ ನಂಬ್ಕೊಂಡ್ರು ತಂದೆ ತಾಯಿಗಳಂತೂ ಕಣ್ಣಲ್ಲಿ ನೀರು ಹಾಕ್ತಾರೆ. ಇವಳು ಮಾಡಿದ ಕೆಲಸ ನಮ್ಗೆ ಆಯ್ತಲ್ಲಪ್ಪ, ಆ ಗಾಡಿ ಅವ್ರ ರಿಜಿಸ್ಟ್ರೇಷನ್ ಅವ್ರ ಹೆಸರಲ್ಲಿ ಇದ್ದರೆ ಓಕೆ, ಅವ್ರು ಇನ್ನೂ ಕಾಲೇಜು ಓದ್ತಾರೆ ಹೊರತು ಮಕ್ಕಳಾದಿಂದ ಅವ್ರಿಗೆ ಇನ್ಶೂರೆನ್ಸ್ ಇದಿರಲ್ಲ, RTO licence ಇರಲ್ಲ. ಯಾರ ಹೆಸರಲ್ಲಿರುತ್ತೆ? ತಂದೆ ತಾಯಿ ಹೆಸರು, ಅಣ್ಣನ ಹೆಸರು ಇರುತ್ತೆ. ಇವ್ರು ತಗೊಂಡೋಗಿ ಯೂಸ್ ಮಾಡ್ತಿರ್ತಾರೆ. ಹೆಚ್ಚು ಕಮ್ಮಿ ಆಗಿ ಏನು ಆಕ್ಸಿಡೆಂಟ್ ಆದರೆ ಸತ್ ಕಡೆಯಿಂದ ಆ ಗಾಡಿ ಸಂಬಂಧಪಟ್ಟ ತಂದೆ ತಾಯಿ ಮೊದಲು ಅರೆಸ್ಟ್ ಮಾಡಿ ಕೇಸ್ ಹಾಕಿ ಅವ್ರನ್ನ ಜೈಲು ಕಳಿಸ್ಬೇಕು. ಇದೆಲ್ಲ ಈ ಮಕ್ಕಳಿಗೆ ಬೇಕಾ? ಬೇಕಾ? ತಂದೆ ತಾಯಿಗಿಂತ ಮುಖ್ಯನಾ? ನಿನ್ನ ಫ್ರೆಂಡ್ಸ್ ಮುಖ್ಯನಾ? ನೀನು ಬಾಳಿ ಬದುಕಿದ್ರೆ ಇಂಡಿಯಾ ಪ್ರೆಸಿಡೆಂಟ್ ಆಗ್ತೀಯೋ, ಪ್ರೈಮ್ ಮಿನಿಸ್ಟರ್ ಆಗ್ತೀಯೋ, IAS officer ಆಗ್ತೀಯೋ, KAS officer ಆಗ್ತೀಯೋ, ಪ್ಲೈನ್ ನೋಡಿದ್ರು ಅಂತೂ ಇವ್ರು ಆಗ್ತೀಯೋ. ಅದಾದಾಗ ಸಂತೋಷದಿಂದ ನೀವು ಬಾಳಿ ಬದುಕಬಹುದು. ಹಾಗೆ ಮಾಡಿದ್ರೆ ನೀವು ಜೀವನದಲ್ಲಿ ಒಳ್ಳೆಯದಾಗ್ತದೆ.
ಕೊನೆಯದಾಗಿ ಏನಂತ ಇಷ್ಟಪಡ್ತೀರಾ ಸಮಾಜಕ್ಕೆ? ಯಾವ ರೀತಿ ನಿಮ್ಮ ಕಡೆಯಿಂದ ನಿಮ್ಮ ಒಂದು ವಯಸ್ಸಿಗೆ ಯಾವ ರೀತಿ ನೀವು ಒಂದು ಹೇಳಕ್ ಇಷ್ಟ?
ಸರ್, ನನ್ನ ಹುಟ್ಟು 14/12/1944 ಮೈಸೂರಿನ ಮಿಷನ್ ಹಾಸ್ಪಿಟಲ್ ಹುಟ್ಟಿದ್ದೀನಿ. ಅಲ್ಲಿಂದ ನನಗೆ ತುಂಬ ಖುಷಿಯಾಗಿ ಬರ್ತಾಯಿದೆ. ಅದಾದಮೇಲೆ ನನಗೆ 15-20 ವರ್ಷ ಆದಮೇಲೆ ಎವ್ರಿ 5 ಇಯರ್ಸ್ ಒಂದ್ಸಾರಿ ನನ್ನನ್ನು ಕರೆಸಿ ಬಾಡಿ ಚೆಕ್ ಮಾಡಿ ವೆಲ್ಸು ಸರ್ಟಿಫಿಕೇಟ್ ಕೊಟ್ಟು ಹೋಗ್ತಾಯಿದ್ರು. ಆಮೇಲೆ ಬರ್ತಾ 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 ಈಗ ಕಂಟಿನ್ಯೂ ಮಾಡ್ತಿದ್ರು. ಅಲ್ಲೆಲ್ಲ ಹೇಳ್ತಾರೆ, ನಿಮ್ಮ ಬಾಡಿ ತುಂಬ ಚೆನ್ನಾಗಿದೆ, ನಿಮ್ಮ ಫ್ಯಾಮಿಲಿ ಉದ್ಯೋಗ ಎಲ್ಲನೂ ಚೆಕ್ ಮಾಡ್ತಾಯಿದ್ವಿ, ಎಲ್ಲ ಓಕೆ ಇದ್ದಾರೆ ಅಂತೇಳಿ ನನ್ಗೆ ಹೇಳಿದಾಗ ತುಂಬ ಇದಾಯಿತು. ಇಷ್ಟು ಜನ ಚೇಂಜ್ ಮಾಡ್ಕೊಂಡೋದ ಮನೇಲಿ ಕೂತ್ಕೊಳ್ಳೋ ಬದಲು ಏನಾದರೂ ದೇಶ ಸೇವೆ, ಸಾರ್ವಜನಿಕ ಸೇವೆ, ಪಬ್ಲಿಕ್ ಸೇವೆ ಮಾಡಿದಾಗ ಅದ್ರ ಪ್ರತಿಫಲ ಈಗ ಅದಕ್ಕಿಂತ ಮತ್ತೆ ಬೇರೇನಿಲ್ಲ. ಯಾವ ದೇವರು ಗಿಂಡು ನಂಬ್ಕೊಂಡ್ರು ಬರಲ್ಲ. ದೇವರು ಪೂಜೆ ಪುರಸ್ಕಾರಕ್ಕೆ ಒಳ್ಳೆ ಕೆಲಸ ಮಾಡಲಿಕ್ಕೆ ದೇವ್ರು ನಂಬ್ಕೊಂಡು ಬಂದಾಗ ಒಳ್ಳೆ ಕೆಲಸ ಆಗುತ್ತೆ. ಏನು ಮಾಡೋಕ್ಕೂ ನಿಮ್ಮ ಮನೆ ವಾಚ ಹಾಸು ತಗೊಂಡಾಗ ಹೋಗ್ತಾ ದೇವ್ರು ನಂಬ್ಕೊಂಡು ಹೋದ್ರೆ ಒಳ್ಳೆ ಕೆಲಸ ಆಗುತ್ತೆ. ಆದರೆ ಹೊರಗಡೆ ಬಂದಾಗ ವಾಹನ ಚಲಾಯಿಸುವಾಗ ನಿಮ್ಮ ತಂದೆ ತಾಯಿಗೋಸ್ಕರ, ಅಣ್ಣ ತಮ್ಮದಿಗೋಸ್ಕರ, ನಿಮ್ಮನ್ನು ನಂಬ್ಕೊಂಡ್ರೆ ಮದುವೆ ಆಗಿರೋ ಮಕ್ಕಳಿದ್ರೆ ಅವ್ರಿಗೋಸ್ಕರ ತಾವು ನಿಮ್ಮ ಕಾನೂನನ್ನು ಪರಿಪಾಲನೆ ಮಾಡಿದ್ರೆ ಅದಕ್ಕಿಂತ ಬೇರೆ ಏನಿಲ್ಲ, ನಿಮ್ಗೇನೂ ಆಗಲ್ಲ. ಸಂತೋಷದಿಂದ ನೀವು ಮಾಡಿ ಬದುಕಬಹುದು.
ನೋಡಿ, ಮಹೇಶ್ವರ್ ಸರ್ ಹತ್ರ ಭೇಟಿ ಮಾಡಿ ಪೊಲೀಸ್ ಟ್ರಾಫಿಕ್ ವಾರ್ಡನ್ ಆಗಿ ಅವರು ಒಂದು 40 ವರ್ಷ ಕಾಲ ಸೇವೆ ಮಾಡಿದ್ದಾರೆ ಕೌಟಿಲ್ಯ ಸರ್ಕಲಲ್ಲಿ. ನಾವು ಹೇಳೋದೇನು ಅಂತ ಹೇಳಿದ್ರೆ, ಅಪ್ಪು ನ್ಯೂಸ್ ಚಾನಲ್ ಮುಖಾಂತರ ದಯವಿಟ್ಟು ಟ್ರಾಫಿಕ್ನ ಏನು ಸಿಗ್ನಲ್ ಇದೆ ಅದನ್ನು ಪಾಲನೆ ಮಾಡಿ. ಯಾವುದೇ ರೀತಿ ಮೊಬೈಲ್ ಫೋನ್ನ ಯೂಸ್ ಮಾಡಬೇಡಿ. ಮುಂದನೂ ಹೆಲ್ಮೆಟ್ನ ಯಾವುದೇ ರೀತಿ ಹೆಲ್ಮೆಟ್ ಹಾಕಲ್ದೆ ನೀವು ವಾಹನ ಚಲಾಯಿಸ್ಬೇಡಿ ಅಂತ ಹೇಳ್ತಾ ಇವತ್ತು ಮಹೇಶ್ ಸರ್ನ ಭೇಟಿ ಮಾಡಿದ್ದೀವಿ. ಅಪ್ಪು ನ್ಯೂಸ್ ಕನ್ನಡ, ಗುರುಪ್ರಸಾದ್ ವರದಿಗಾರರು.